Hello friends, welcome back to my YouTube channel. ಇವತ್ತು ನಾನು ನನ್ನ ನೈಟ್ ರೊಟೀನ ನಿಮಗೆ ತೋರಿಸ್ತಾ ಇದ್ದೀನಿ. ಏನಂದರೆ ಮನೇಲಿ 2 ದಿವಸ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಮನೆ ಸ್ವಲ್ಪ ಗಲೀಜಾಗಿತ್ತು. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆನೂ ಒಂದು ರಾಶಿ ಇತ್ತು, ಎಲ್ಲ ವಾಶ್ ಮಾಡ್ಕೊತಾ ಇದ್ದೆ. ಹಾಗೆ ನಿಮಗೆ ಇವತ್ತು ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ಕೊಡಬೇಕಾಗಿತ್ತು. ಏನಂತಂದರೆ ಪೋಸ್ಟ್ ಆಫೀಸಿಂದ ಕಾಲ್ ಮಾಡಿದ್ದಾರೆ, ಜಾಬ್ ಕಾಲ್. ಅಂದರೆ 21,000 ಪೋಸ್ಟ್ಗೆ ಕಾಲ್ ಮಾಡಿದ್ದಾರೆ all over Karnataka, all over India. So ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಜಾಬು ನೆಸೆಸಿಟಿ ಇದ್ದರೆ ಅಪ್ಲೈ ಮಾಡ್ಬೋದು. ಸೈಬರ್ ಸೆಂಟ್ರಲ್ಲಿ ಹೋಗಿ ಒಬ್ಬ ಕ್ಯಾಂಡಿಡೇಟ್ ಒಂದು ಡಿವಿಷನ್ ಅಂದರೆ ಒಂದು ಡಿಸ್ಟಿಕ್ಕಲ್ಲಿ 5 ಪ್ಲೇಸ್ಗೆ ಅಪ್ಲೈ ಮಾಡ್ಬೋದು. ಲೇಡೀಸ್ಗೆ ಯಾವುದೇ ಥರದ ಫೀಸ್ ಇರೋದಿಲ್ಲ. ನಿಮಗೇನಾದರೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮಗೆ ನಾನು ಹಾಗೆ ಅದರ ಜಾಬ್ ಬಗ್ಗೆ ನಾನು ನಿಮಗೆ ಹೋಗ್ತಾ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ನಾನು ಇದೇ ಜಾಬಲ್ಲೇ ಇರೋದು. ಸೊ ಹಾಗಾಗಿ ನನಗೆ ಇನ್ಫಾರ್ಮೇಷನ್ ಗೊತ್ತಿದೆ, ಸೊ ತಿಳಿಸ್ತಾ ಹೋಗ್ತೀನಿ. ಸೊ ಹಾಗೆ ಈಗ ನಿಮಗೆ ನೆಕ್ಸ್ಟ್ ಒಂದು ರೆಸಿಪಿನ ತೋರಿಸ್ತಾ ಹೋಗ್ತೀನಿ. ಇನ್ಸ್ಟೆಂಟಾಗಿ ಮಾಡ್ಕೊಳೋ ಅಂಥ ಒಂದು ಗ್ರೇವಿ ಇದು. ಇದಕ್ಕೆ ನಮ್ಮ ಕಡೆ ಬೇಸಿ ಚಟ್ನಿ ಅಂತ ಕರೀತಾರೆ. ಸೊ ಸ್ವಲ್ಪ ಬೇಯೋದಕ್ಕೆ ಇಟ್ಬಿಟ್ಟು ಇದನ್ನು ಒಂದು 10 ನಿಮಿಷ ಬೇಯೋದಕ್ಕೆ ಇಡಬೇಕು. ಹಾಗೆ ಈ ಕಡೆ ಬಂದೆ, ನಮ್ಮ ಅಕ್ಕನ ಮಗ ಬಟ್ಟೆ ಫೋಲ್ಡ್ ಮಾಡ್ತೀನಿ ಅಂತ ಮಾಡ್ತಾಯಿದ್ದ. ಹಾಗೆ ನಾನು ಜೈಲರ್ ಮೂವಿದು ಕಾಮಿಡಿ ಬರ್ತಾಯಿತ್ತು, ಹಾಗೆ ನೋಡ್ತಾ ಪಾಪುನು ತೊಡೆ ಮೇಲೆ ಮಲಗಿಸ್ಕೊಂಡು ಲಾಲಿ ಆಡ್ತಾಯಿದ್ದೆ. ನೋಡ್ಬೋದು, ಈಗಂತೂ ಮಲಗಿಸೋದು ತುಂಬ ತುಂಬ ಕಷ್ಟ. 1 ಅವರ್ ಮಲಗ್ತಾನೆ. ಸ್ವಲ್ಪ ಏನಾದರೂ ಸೌಂಡ್ ಆದರೆ ಸಾಕು, ಸ್ವಲ್ಪ ಸೌಂಡ್ ಆದರೂ ಎದ್ಬಿಡ್ತಾನೆ. ಈಗ ಮಲಗಿಸೋದು ಯಾಕಂದರೆ ಎಲ್ಲ ಅಬ್ಸರ್ವೇಷನ್ ಇರೋದ್ರಿಂದ ಮಲಗೋದು ತುಂಬ ಕಷ್ಟ. ಹಾಗೆ ಈ ಕಡೆ ಬೆಂದಿತ್ತು. ಹಾಗೆ ಒಂದು ಸ್ವಲ್ಪ ಶೇಂಗಾನು ಫ್ರೈ ಮಾಡ್ಕೊಳೋದಕ್ಕಿಟ್ಟೆ. ಹಾಗೆ ಒಂದು ಜಾರಿಗೆ ಕೊಬ್ಬರಿನೂ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಮತ್ತು ಇದಕ್ಕೆ ಕುರ್ಶಣಿ ಪುಡಿ, ಹುಚ್ಚೆಳ್ಳು ಪುಡಿ ಅಂತ ಕರೀತಾರಲ್ಲ, ಅದನ್ನು ನಮ್ಮ ಕಡೆ ಸೈಡ್ ಎಲ್ಲದಕ್ಕೂ ಪಲ್ಯದಕ್ಕೆ ಇದನ್ನು ಬಳಸ್ತಾರೆ. ಹಾಗೆ ಶೇಂಗಾ ಸ್ವಲ್ಪ ಹುರ್ಕೊಂಡಿರ್ತಕ್ಕಂಥ ಶೇಂಗಾನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಗ್ರೇವಿ ಥರ ಸ್ವಲ್ಪ ಲೈಟಾಗೆ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ತುಂಬ ಹೆವಿಯಾಗಿ ಪೇಸ್ಟ್ ಮಾಡ್ಕೊಳೋದು ಬೇಡ. ಹಾಗೆ ಬೇಯಿಸಿಟ್ಕೊಂಡಿರ್ತಕ್ಕಂಥ ಬದನೆಕಾಯಿ ಮತ್ತು ಮೆಣಸಿನ್ಕಾಯಿನೂ ಸಹ ಇದಕ್ಕೆ ಹಾಕ್ಕೊಂಡು ಫೈನ್ ಪೇಸ್ಟಾಗಿ ಮಾಡಿಕೊಂಡ್ರೆ ಅದ್ರದ್ದು ಫ್ಲೇವರ್ ಸಿಗೋದಿಲ್ಲ. ಹಂಗಾಗಿ ತರಿ ತರಿಯಾಗಿ ಇದನ್ನ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿಕೊಂಡು ನೆಕ್ಸ್ಟು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಸ್ವಲ್ಪ ಚಟಪಟ ಸಿಡಿದ ತಕ್ಷಣ ಇನ್ನೇನು ಈರುಳ್ಳಿ ಮತ್ತು ಟೊಮೊಟೊ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಒಂದೇ ಸತಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ಟೈಮ್ ಇರಲಿಲ್ಲ, ಅಲ್ಲಿ ಪಾಪು ಅಳ್ತಾ ಇದ್ದ ಅನ್ನೋ ಕಾರಣಕ್ಕೋಸ್ಕರ ಹಾಗೆ ಬೇಗ ಬೇಗ ಹಾಕ್ತಾಯಿದ್ದೆ. ಹಾಗೆ ಸ್ವಲ್ಪ ಇದು ಲೈಟಾಗಿ ಹಸಿ ವಾಸನೆ ಹೋದ ತಕ್ಷಣ ಪೇಸ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಇದಕ್ಕೆ ಹಾಕಬೇಕು.
ತುಂಬ ಈಸಿ. ಯಾರಾದರೂ ಬ್ಯಾಚುಲರ್ಸ್ ಇದ್ದರೆ ಇದನ್ನು ಮಾಡಿಕೊಂಡು ಟ್ರೈ ಮಾಡಿ ನೋಡಿ ಒಂದು ಸಲ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬದನೆಕಾಯಿ ಅಲ್ವಾ, ಹಂಗಾಗಿ ನಮ್ಮ ಕಡೆ ಈ ಥರದ್ದು ಡಿಶಸ್ ಎಲ್ಲ ತುಂಬ ಇಷ್ಟಪಡ್ತಾರೆ, ಚಪಾತಿ ಜೊತೆ ರೊಟ್ಟಿ ಜೊತೆ ಎಲ್ಲ. ಹಾಗೆ ಸ್ವಲ್ಪ ಹುಣಸೆಹಣ್ಣು ರಸನೂ ಸಹ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಹಾಗೆ ಮನೇಲೇ ಮಾಡ್ಕೊಂಡಿರ್ತಕ್ಕಂಥ ಸಾಂಬಾರು ಪುಡಿನ ಸ್ವಲ್ಪ ನೀರು ಜೊತೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ಗ್ರೇವಿ ಬರಲಿ ಅಂತ, ಗ್ರೇವಿ ಕನ್ಸಿಸ್ಟೆನ್ಸಿ ಬರಲಿ ಅಂತ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಗ್ರೇವಿ ರೆಡಿ ಆಯಿತು. ಹಾಗೆ ಹೀಗೆ ಬಂದೆ, ಪಾಪು ಏನು ಮಾಡ್ತಾಯಿದ್ದಾನೆ ನೋಡೋಣ ಅಂತ. ಅವನು ನಮ್ಮ ಅಕ್ಕನ ಮಗ ತೂಗ್ತಾ ಇದ್ದ ಹಾಗೆಯೇ ನಾನು ನೋಡಿದೆ, ಹಾಗೆ ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅವಾಗವಾಗ ಬಂದು ಏನು ಮಾಡ್ತಾ ಇರ್ತಾನೆ ಅಂತ. ಹಾಗೆ ನಮ್ಮ ಅಪ್ಪಾಜಿ ಸ್ವಲ್ಪ ಸೊಪ್ಪು ತಂದಿದ್ದರು ಮಾರ್ಕೆಟಿಂದ, ದಾವಣಗೆರೆಗೆ ಹೋಗ್ತಾರಲ್ಲ ಅವಾಗ ಕಾಯಿ ತೊಗೊಂಡು. ಚೆನ್ನಾಗಿರುತ್ತೆ, ಚೆನ್ನಾಗಿ ಸಿಗುತ್ತೆ ಮಾರ್ಕೆಟಲ್ಲಿ ಸೊಪ್ಪು ಮಾತ್ರ, ತುಂಬ ಫ್ರೆಶ್ಶಾಗಿರುತ್ತೆ ನೋಡಿರಿ. ಇಷ್ಟು ಅಂದರೆ ಸೊಪ್ಪು ತಿನ್ನೋದ್ರಿಂದ ಒಂದು ವೀಕಲ್ಲಿ ಒಂದು 2 ಡೇಸ್ ಅಂತೂ ತಿಂದೇ ತಿಂತೀವಿ. ಯಾಕಂದರೆ ಬಾಣಂತಿ ಅಲ್ವಾ, ಬಾಣಂತಿಯರು ಐರನ್ ಕಂಟೆಂಟ್ ತುಂಬ ಬೇಕಾಗ್ತಿರುತ್ತೆ ಅವರಿಗೆ, ಅವ್ರಿಗಾಗಿರ್ಬೋದು ಮಗುಗಾಗಿರ್ಬೋದು. ಯಾಕಂದರೆ ಫೀಡ್ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಸೊಪ್ಪನ್ನ ಚೆನ್ನಾಗಿ ತಿನ್ನಬೇಕು. ತರಕಾರಿ, ಹಣ್ಣು ಅಂದರೆ ರಿಸ್ಟ್ರಿಕ್ಷನ್ ಇರೋ ಹಣ್ಣನ್ನೆಲ್ಲ ಬಿಟ್ಟು ಎಲ್ಲ ಥರದ ಹಣ್ಣನ್ನು ತಿನ್ಬೋದು. ನಾನೆಲ್ಲ ತಿಂತಾಯಿದ್ದೀನಿ ಇವಾಗ. ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ವಾಶ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಇನ್ನೇನು ಸ್ವಲ್ಪ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟು ಹೇಳ್ಬೇಕಂತಂದರೆ, ನಾನು ಈಗ 2016ರಲ್ಲಿ ನನಗೆ ಜಾಬ್ ಆಗಿದ್ದು, ಈಗ 10 ವರ್ಷ ಆಯಿತು ನಾನು ಜಾಬ್ ಸೇರಿಕೊಂಡು. 5 ಅವರ್ಸ್ ಡ್ಯೂಟಿ ಚೆನ್ನಾಗಿರುತ್ತೆ. ನೆಕ್ಸ್ಟು 1 ಇಯರ್ ಆದಮೇಲೆ ನಿಮಗೆ ಎಕ್ಸಾಮ್ಸ್ ಇರುತ್ತೆ ಪ್ರಮೋಷನ್ಗೆ. ಸೊ ನೋಡಿ, ನಿಮಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಿ. ಹಾಗೆ ಇಲ್ಲಿ ನಮ್ಮ ಪಾಪುನ <laughs> ತೋರಿಸ್ತಿದ್ದೀನಿ ನೋಡಿ. ಅವನು ಬಸ್ ಬಿಡೋದನ್ನೆಲ್ಲ ಕಲ್ತಿದ್ದಾನೆ, ಬಾಯಲ್ಲಿ ಒಂಥರ ಉಫ್ ಉಫ್ ಅಂತ. ತುಂಬ ಅಂತೂ ತುಂಬ ಆ್ಯಕ್ಟಿವ್ ಆಗಿದ್ದಾನೆ ಯಪ್ಪ, ನನಗಂತೂ ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಆ್ಯಕ್ಟಿವು. ಹಂಗೆ ಆ ಥರ ಆಡ್ತಾನೆ. ಮಕ್ಕಳು ಈ ಥರ ಆಡೋದನ್ನು ಮಾಡೋದನ್ನು ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ನಾವು 2 ದಿವಸ ತೊಟ್ಲು ಶಾಸ್ತ್ರನೂ ಮುಗೀತು. ನಾನು ವೀಡಿಯೋ ಮಾಡ್ಕೊಳೋದಕ್ಕಂತೂ ಆಗಲೇ ಇಲ್ಲ, ಯಾಕಂದರೆ ಇವ್ನು ಮ್ಯಾನೇಜ್ ಮಾಡೋದು ಇದರಲ್ಲೇ ನನ್ನ ಟೈಮೆಲ್ಲ ಸ್ಪೆಂಡ್ ಆಗ್ತಾಯಿತ್ತು. ಸೊ ನಾನು ವೀಡಿಯೋ ಮಾಡ್ಕೊಡೋರು ಯಾರೂ ಇರಲಿಲ್ಲ. ಸೊ ಬಟ್ ನಾನು ಲಾಸ್ಟಲ್ಲಿ ಫೋಟೋಸ್ ಅಟ್ಯಾಚ್ ಮಾಡ್ತೀನಿ. ಅದು ಕೆಲವೊಂದು ಪಿಕ್ಸ್ನ ತಗೊಂಡಿದ್ದೀನಿ ಅಷ್ಟೇ, ಅದನ್ನು ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ನಿಮಗೆ ಒಂದು ರೆಮಿಡಿನ ತೋರಿಸ್ತಾ ಇದ್ದೀನಿ. ಅಂದರೆ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಕೆಲವೊಬ್ಬರಿಗೆ, ಸೊ ಅದಕ್ಕೆ ಒಂದು ಸ್ವಲ್ಪ ಬಿಸಿನೀರಿಗೆ ಶುಂಠಿ ಮತ್ತು ಇದು ಸೋಪಿನ ಕಾಳು ಬರುತ್ತಲ್ಲ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಲಸ್ಕೋಬೇಕು. ಡೈಜೆಷನ್ ಪ್ರಾಬ್ಲಮ್ ಇರುತ್ತಲ್ಲ ಕೆಲವೊಬ್ಬರಿಗೆ, ಇದೊಂದು ತುಂಬ ತುಂಬ ಸಿಂಪಲ್ ಚೆನ್ನಾಗಿರೋ ರೆಮಿಡಿ ಅನ್ಬೋದು. ನಾನು ಇದನ್ನು ತುಂಬ ಸಲ ಟ್ರೈ ಮಾಡಿದ್ದೀನಿ. ನನಗೂ ಪ್ರೆಗ್ನೆನ್ಸಿಯಲ್ಲಿ ತುಂಬ ಈ ಥರ ಆಗ್ತಾಯಿತ್ತು, ಇಂಡೈಜೆಷನ್ ಪ್ರಾಬ್ಲಮ್ ಆಗ್ತಾಯಿತ್ತು. ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನ ಸೋಸ್ಕೊಂಡು ಸ್ವಲ್ಪ ಆರಿದ ಮೇಲೆ, ಸ್ವಲ್ಪ ಬಿಸಿ, ಜಾಸ್ತಿ ಬಿಸಿದು ಕುಡಿಯೋದ್ಕಿಂತ ಸ್ವಲ್ಪ ಲೈಟಾಗಿ ಬೆಚ್ಚ ಬೆಚ್ಚ ಬಿಸಿನೀರನ್ನೇ ಥರನೇ ಕುಡಿಬೋದು ಇದನ್ನ. ಹಾಗೆ ಈ ಕಡೆ ಚಪಾತಿ ಒತ್ಕೊಟ್ರು ನಮ್ಮಮ್ಮ. ಹಾಗೆ ನನಗೊಂದೆರಡು ಬೇಯಿಸ್ಕೊಂಡು ಹೊಟ್ಟೆ ಹಶ್ವಾಗ್ತಾಯಿತ್ತು, ಮತ್ತು ಪಾಪು ಎದ್ಬಿಡ್ತಾನೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಥರ ನಂದು ಡಿಶ್, ನೈಟ್ ಡಿಶ್ ಈ ಥರ ಇತ್ತು. ಒಂದೆರಡು ಚಪಾತಿನ ತಿನ್ಕೊಂಬಿಡೋಣ ಅಂತ ತಗೊಂಡು ಒಳಗೆ ಹೋಗ್ತಾಯಿದ್ದೀನಿ. ಯಾಕಂದರೆ ಅವನು ಅಮ್ಮ ತೂಗ್ತಾಯಿದ್ರು, ಎದ್ಬಿಡ್ತಾನೆ. ಒಂದು 10 ನಿಮಿಷ ತೂಗೋದು ಬಿಟ್ವಿ ಅಂತಂದರೆ ಸಾಕು. ಯಾಕಂದರೆ ತೊಟ್ಲನ್ನ ಅಲ್ಲೇ ಬಿಟ್ಟು ಬಂದಿದ್ವಿ. ಸೊ ಇವಾಗ ಸ್ವಲ್ಪ ರೈಸ್ ಮೊಸರು ಹಾಕ್ಕೊಂಡು ಇದನ್ನು ಊಟ ಮಾಡ್ತಾಯಿದ್ದೀನಿ. ಹಾಗೆ ಟಿವಿ ನೋಡ್ಕೊತ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಅವ್ನು ನೈಟ್ ಮಲಗೋದೇ 12 ಗಂಟೆ ಆಗುತ್ತೆ. ಸೊ ಹಂಗಾಗಿ ತುಂಬ ಅವ್ನು ನೋಡ್ಕೊಳೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ ನನಗೆ. ಬೇಗ ಮಲಗೋದಿಲ್ಲ. ಅವ್ನ ಟೈಮಿಗೆ ನಾವೆಲ್ಲರೂ ಅಡ್ಜಸ್ಟ್ ಆಗ್ತಾಯಿದ್ದೀವಿ. ತುಂಬ ಆ್ಯಕ್ಟಿವ್. ರಾತ್ರಿ ಹೊತ್ತಂತೂ ಫ್ಯಾನ್ ಹಾಕಿರೋದು ನೋಡ್ಕೊತ ತುಂಬ ಆಟ ಆಡ್ತಾ ಇರ್ತಾನೆ. ತುಂಬ ಟೈಮ್ ಪಾಸ್ ಮಾಡೋದಂತೂ ತುಂಬ ಈಸಿ ಆಗಿಬಿಟ್ಟಿದೆ ಈಗ ನನಗೆ, ಆಟಾಡ್ಕೊತ ಆಟಾಡ್ಕೊತ ಅವನ ಜೊತೆ. ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ತಾ ಇರ್ತಾರಲ್ವ, ಅದು ನೋಡೋದೇ ತುಂಬ ಚೆಂದ.
ಹಾಗೆ ನೈಟು ನೆಕ್ಸ್ಟು ಎಲ್ಲಡಿಕೆ ಹಾಕ್ಕೊತೀನಿ ಡೈಲಿ ನಾನು.
ಹಾಗೆ ಸಿಂಪಲಾಗಿ ಇತ್ತು ಫಂಕ್ಷನ್ನು, ತುಂಬ ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ. ನೆಕ್ಸ್ಟು ಮುಡಿ ಕೊಡೋದೆಲ್ಲ ಇದೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಸಿಂಪಲಾಗೆ ಮಾಡಿದ್ವಿ ಫಂಕ್ಷನ್ನು. ಹೇಗೆ ಕಾಣ್ತಾ ಇದೆ ಸೀರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಿಮಗೆ ತೋರಿಸಿದ್ನಲ್ಲ ಅದೇ ಸ್ಯಾರಿನೇ ವಿತ್ ಬ್ಲೌಸ್ ಸ್ಟಿಚಿಂಗಲ್ಲಿ ಈ ಥರ ಕಾಣ್ತಾ ಇದೆ. Thanks for watching. Please subscribe ಮಾಡಿಕೊಂಡು ವಿಡಿಯೋನ ನೋಡಿ. Thank you.